ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳೊಂದಿಗೆ. ಮಾಜಿ ಮುಖ್ಯಮಂತ್ರಿ ಸಾರೆಕೊಪ್ಪ ಬಂಗಾರಪ್ಪನವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರುತ್ತಿರುವವರು Y H Nagaraj, K P C C ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಶಿವಮೊಗ್ಗ. ಮಾಜಿ ಮುಖ್ಯಮಂತ್ರಿಗಳು ಸಾರೆಕೊಪ್ಪ ಬಂಗಾರಪ್ಪನವರ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಿರುವವರು ಕಲಗೋಡ್ ರತ್ನಾಕರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಸಾರೆಕೊಪ್ಪ ಬಂಗಾರಪ್ಪನವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿದ್ದಾರೆ. ತನ್ನ ಹೆಸರಲ್ಲೇ ಬಂಗಾರವನ್ನು ಅಡಗಿಸಿಟ್ಟುಕೊಂಡಿರುವಂಥ ಮಾಜಿ ಮುಖ್ಯಮಂತ್ರಿ ಸಾರೆಕೊಪ್ಪ ಬಂಗಾರಪ್ಪನವರ ಇಂದು ಇಂದು ತೊಂಬತ್ಮೂರನೇ ಹುಟ್ಟುಹಬ್ಬ ಕಣ್ರಿ. ಮಾಜಿ ಮುಖ್ಯಮಂತ್ರಿ ಸಾರೆಕೊಪ್ಪ ಬಂಗಾರಪ್ಪನವರ ತೊಂಬತ್ಮೂರನೇ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿರುವವರು B G Devadas contractor, Nandan construction, Shivamogga ಶುಭಾಶಯವನ್ನು ಕೋರುತ್ತಿದ್ದಾರೆ.
ಅದು ಹಳ್ಳಿಯಲ್ಲಿ ಪೇಟೆಯಿಂದ ತಂದು ತಿಂತಕ್ಕಂಥ ಪದ್ಧತಿ ಇರಲಿಲ್ಲ. ಕುರಿ ಕತ್ತರಿಸೋದಿದ್ರೆ ಕೋಳಿಗಳು ಮನೆಯಲ್ಲಿ ಸಾಕ್ತಾ ಇದ್ರು, ಹಳ್ಳಿ ಕೋಳಿಗಳು, ನಾಟಿ ಕೋಳಿಗಳು. ಈಗಲೂ ಬಹಳ ರುಚಿಯವಲ್ಲ.
Y H Nagaraj K P C C ಸದಸ್ಯರು ಹಾಗೂ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಸಾರೆಕೊಪ್ಪ ಬಂಗಾರಪ್ಪನವರ ತೊಂಬತ್ಮೂರನೇ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿದ್ದಾರೆ. ಕಾಂಗ್ರೆಸ್ ಮುಖಂಡರು ಕಲಗೋಡು ರತ್ನಾಕರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಸಾರೆಕೊಪ್ಪ ಬಂಗಾರಪ್ಪನವರ ತೊಂಬತ್ಮೂರನೇ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರುತ್ತಿದ್ದಾರೆ.
ಅಲ್ಲ ತುಂಬಾ ಇಲ್ಲ, ನಾನೀಗ ಮಟನ್ ಗಿಟನ್ ಮುಟ್ಟಲ್ಲ, ಕೋಳಿದು ಕೂಡ ಆಲ್ಮೋಸ್ಟ್ ಬಿಟ್ಬಿಟ್ಟಿದ್ದೇನೆ ನಾನು.
ನಿಮಗ್ ತುಂಬಾ ಇಷ್ಟ ಅಂತೆ ನಾನ್ ವೆಜ್. ಹ್ಮ್ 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 ಅಂದ್ರೆ ಹಿಂದೆ ತುಂಬಾ ಇಷ್ಟ ಅಂತೆ ನಿಮ್ಗೆ.
ಹಾ, ತುಂಬಾ ನಮ್ ಕಡೆಗೆ ಕೋಳಿ ಕಜ್ಜಾಯ ಅಂತ ಬನ್ನಾಡೆ ಮಾಡ್ತಾರೆ, ಕಜ್ಜಾಯ ಭಾರಿ ರುಚಿ.
ಹ್ಮ್ ಹ್ಮ್ ಹ್ಮ್
ಒಂದ್ ದಿವಸ ಹತ್ತು ಹನ್ನೊಂದು ಊಟ ಮಾಡಿದ್ದು ಹಳ್ಳಿ ಕಡೆಗೆ ಟೂರ್ ಹೋದಾಗೆಲ್ಲ, ಎಷ್ಟು ಬೇಕಷ್ಟು ಅಷ್ಟು ಆಸೆಯಿಂದ ಮಾಡ್ತಾರೆ. ಡೊಳ್ಳು ಹೊಡೆಯೋದು, ಡೊಳ್ಳು ಕಡಿಯೋದು, ಕುಣಿಯೋದು, ಊಟ ಮಾಡೋದು ತುಂಬಾ ಆಸೆ ನನಗೆಲ್ಲ ಯಾವಾಗಲೂ.
ಒಂದ್ ದಿವಸ ಮಾಡಿದ್ ಸಾರ್ ಎಷ್ಟೋ ದಿವ್ಸಗಟ್ಲೆ, ಅಂದ್ರೆ ಮೂರ್ ಮೂರ್ ದಿವ್ಸಗಟ್ಲೆ ಬಿಸಿ ಮಾಡಿ ತಿಂತಾ ಇದ್ರಂತಲ್ಲ.
ಒಂದ್ಸಾರಿ ಹಬ್ಬದ ಊಟ ಎಲ್ಲ ಮಾಡಿದ್ರು, ಮಟನ್ ತಂದು ಇಟ್ಟು ಇಟ್ಟಿದ್ರು. ಅವಾಗೆಲ್ಲ ಪಾತ್ರೆ ಇಡ್ತಕ್ಕಂಥ ಶಕ್ತಿ ನಮ್ಮ ಕುಟುಂಬಕ್ಕೆ ಇರಲಿಲ್ಲ. ಮಡಿಕೆ, ಈ ಗಡಿಗೆ ಅಂತ ನಾವು ಇಲ್ಲಿ ಮಡಿಕೆ ಅಂತಾರೆ, ಮಣ್ಣಿಂದು, ಅದರಲ್ಲೇ ಮಾಡಿ ಅದರಲ್ಲೇ ಊಟ ಮಾಡೋದು ಎಲ್ಲವೂ ಕೂಡ. ಮಣ್ಣಿನ ತಾಟು ಕೂಡ ಮಣ್ಣಿನ ಇತ್ತು ನಮಗೆಲ್ಲ. ಬಟ್ ವೆರಿ ಹೆಲ್ತಿ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಈಗಲೂ ಕೂಡ ಸೈಂಟಿಸ್ಟ್ ಕೂಡ ಅದನ್ನ ಹೇಳ್ತಾರೆ. ಆಗ ಬಹಳ ರುಚಿ ಬರೋದು ನಮಗೆಲ್ಲ. ಆವಾಗ ಈ ಮಟನ್ ಮಾಡಿ ಒಂದ್ಸರಿ ಮಾಡಿದ್ರು. ಸಣ್ಣ ಮನೆ, ನಮ್ ಚಿಕ್ಕಪ್ಪ ನಮ್ ತಂದೆ ಬೇರೆ ಬೇರೆ ಆಗ್ಬಿಟ್ರು. ಸಣ್ಣ ಮನೆ ಇತ್ತು ಅವಾಗೆಲ್ಲ, ಹಂಚಿ ಮನೆ. ಅವಾಗಿದ್ದ ಮಟನ್ ಮಾಡಿದ್ರು. ಅದು ಎರಡು ಮೂರು ದಿವಸ ಆದ್ಮೇಲೆ ಪುಡಿ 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 ಆಗ್ತದೆ ಮಟನ್. ಅದು ಭಾರಿ ರುಚಿ, ಅದು ರೊಟ್ಟಿ ಗಿಟ್ಟಿಗೆಲ್ಲ ಭಾರಿ. ನಾ ಆವಾಗ ನೀವು ಕುಡಿಯೋ ನೀರಿನ ಬಾವಿ ನಮ್ಮ ಮನೆಗೆಲ್ಲ ಒಂದೊಂದರ ಇರಲಿಲ್ಲ. ಇನ್ನೊಬ್ಬರು ಬಾವಿಗೆ ಹೋಗಿ ನೀರು ತರ್ಬೇಕು. ಅದೊಂದು.
ತನ್ನ ಹೆಸರಲ್ಲೇ ಬಂಗಾರವನ್ನು ಅಡಗಿಸಿಟ್ಟುಕೊಂಡಿರುವಂಥ ಬಂಗಾರದಂಥ ಮನುಷ್ಯ ಬಂಗಾರಪ್ಪನವರ ತೊಂಬತ್ಮೂರನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ಅಧಿಕಾರಕ್ಕಾಗಿ ಎಂದೂ ಹಪಹಪಿಸದ ಮನುಷ್ಯ ಡೈರೆಕ್ಟ್ ಶೂಟರ್ ಎಸ್ ಬಂಗಾರಪ್ಪ ಎಂದು ನಾವಿಲ್ಲಿ ತಿಳಿಸುತ್ತಿದ್ದೇವೆ.